ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಇದು ಕೂಡ ಒಂದು ಮ್ಯಾಥಮೆಟಿಕಲ್ ಆಗಿರ್ತಕ್ಕಂಥ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಈ ಒಂದು ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿ ವೀಕ್ಷಣೆ ಮಾಡ್ತಾ ಇದ್ದಿದ್ರಿ ಅಂತವರನ್ನು ನಮ್ಮ ಚಾನೆಲ್ ನೇಮ್ ಬಂದ್ಬಿಟ್ಟು Siddannashetty ಸರ್ ಅಂತ, ತಾವುಗಳನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನಾನು ಮಾಡ್ತಕ್ಕಂಥ ಇಂಥ ದ್ವಿತೀಯ ಪಿ ಯು ಸಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೇನೆ. ಈಗ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೇನೆ. ಫಸ್ಟ್ ಕ್ವಶನ್ ನೋಡಿ, ಇಪ್ಪತ್ತೆಂಟನೇದಿದೆ. ಒಬ್ಬ ಅನುಭೋಗಿಯು ಒಂದು ಸೇಬಿನ ಬೆಲೆ ಐದು ರೂಪಾಯಿಗಳಿದ್ದಾಗ ಹದಿನೈದು ಸೇಬುಗಳನ್ನು ಖರೀದಿಸುತ್ತಾಳೆ ಅಥವಾ ತಾನೆ ಮತ್ತು ಪ್ರತಿ ಸೇಬಿನ ಬೆಲೆ ಏಳ ಏಳು ರೂಪಾಯಿಗಳಿಗೆ ಏರಿದ್ದಾಗ ಅವಳ ಸೇಬಿನ ಬೇಡಿಕೆಯನ್ನು ಹನ್ನೆರಡಕ್ಕೆ ಕಡಿಮೆ ಮಾಡುತ್ತಾಳೆ ತಾನೆ. ಈ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯರಿ ಅಂತ ಈ ರೀತಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ನಾವು ಫಸ್ಟ್ ಉತ್ತರಗಳನ್ನು ಕಂಡುಕೊಳ್ಬೇಕನ್ನೋ ಹಾಗಿದ್ರೆ ಅಥವಾ ಈ ಪ್ರಶ್ನೆಗೆ ಆ, ನಾವು ಉತ್ತರವನ್ನು ಬರೆಯುವುದು ಫಸ್ಟ್ ಈ ರೀತಿಯಾಗಿರ್ತಕ್ಕಂಥದ್ದು. ಉತ್ತರ ಇಲ್ಲಿ ನೋಡಿ, ಫಸ್ಟ್ ಇದರ ಸೂತ್ರ ಬರ್ಕೋಬೇಕು, ವಿವರಗಳು, ವಿವರ ಹಾಗೂ ಬೆಲೆ ರೂಗಳಲ್ಲಿ ಮತ್ತು ಬೇಡಿಕೆ ಬೇಡಿಕೆ. ಈ ಒಂದು ಬೇಡಿಕೆ ಅಂತಂದ್ರೆ ಇಲ್ಲಿ ಯಾವ ವಸ್ತು ತಗೊಂಡಿರ್ತ ಅದನ್ನು ನಾವು ಸೇಬು ಹಣ್ಣುಗಳು ಅಂತ ಇದು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ಇಲ್ಲಿ ನೋಡಿ, ಫಸ್ಟ್ ಈ ವಿವರಗಳಲ್ಲಿ ಆರಂಭಿಕ ಬೆಲೆ, ಆರಂಭಿಕ ಬೆಲೆ ಎಷ್ಟಿದೆ? ಇಲ್ಲಿ ಕ್ವಶನ್ ಅಲ್ಲಿ ಬೆಲೆ ರೂಪಾಯಿ ಐದಿದೆ ಮತ್ತು ಆ ಐದು ರೂಪಾಯಿ ಬೆಲೆ ಇದ್ದಾಗ ಆ ಬೇಡಿಕೆ ಎಷ್ಟಿದೆ ಅಂತಂತಂದ್ರೆ ಇಲ್ಲಿ ಹದಿನೈದು ಇದೆ. ಅಂತಿಮ ಬೆಲೆ ಅಂತಿಮ ಬೆಲೆ ಎಷ್ಟಿದೆ ಅಂತಂದ್ರೆ ಐದರಿಂದ ಏಳು ರೂಪಾಯಿಗೆ ಹೆಚ್ಚಾದಾಗ ಅವಾಗ ಬೇಡಿಕೆ ಹದಿನೈದರಿಂದ ಹನ್ನೆರಡಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಇಲ್ಲಿ ಕಡಿಮೆ ಆಗ್ತಾ ಇದೆ. ಇದನ್ನು ನಾವು ಫಸ್ಟ್ ಆಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದ ಇದರ ನೋಡಿ, ನೆಕ್ಸ್ಟ್ ಈ ಒಂದು ಇದರ ಸೂತ್ರ ಬರ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಾವು. ಸೂತ್ರ, ಈ ಸೂತ್ರದಲ್ಲಿ ಇ ಡಿ ಈಕ್ವಲ್ ಟು ಈ ಪ್ರತಿಶತ ಪರ್ಸೆಂಟೇಜ್ ಅಲ್ಲಿ ಏನಂತಂದ್ರೆ ಬೇಡಿಕೆಯ ಬದಲಾವಣೆ ಬೇಡಿಕೆಯ ಬದಲಾವಣೆ ಭಾಗಿಸು ಈ ಬೇಡಿಕೆ ಬದಲಾವಣೆ ಇಲ್ಲಿ ಬೆಲೆಯ ಬೆಲೆಯ ಬದಲಾವಣೆ. ಈ ಇಡಿ ಅಂತಂದ್ರೆ ಎಲೆಕ್ಟ್ರಿಸಿಟಿ ಡಿಮ್ಯಾಂಡ್ ಅಂತ ತಾವು ತಿಳ್ಕೊಳ್ಬೇಕು, ಅಥವಾ ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕನ್ನಡದಲ್ಲಿ ಅರ್ಥ ಈ ರೀತಿ ಆಗಿರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ನೋಡೋಣ ಬೇಡಿಕೆಯಲ್ಲಾದ ಬದಲಾವಣೆ. ಹೌದಾ? ಬೇಡಿಕೆ ಎಲ್ಲಾದ ಬದಲಾವಣೆ ಇಲ್ಲಿ ಬೇಡಿಕೆಯಲ್ಲಾದ ಬದಲಾವಣೆ ನೋಡಿ, ಈಕ್ವಲ್ ಟು ಫಸ್ಟ್ ಹದಿನೈದು ಇದೆ ಬೇಡಿಕೆ ಕಾಲಂದಲ್ಲಿ, ಅಲ್ಲಿಂದ ಹದಿನೈದರಲ್ಲಿ ಡ್ಯಾಶ್ ಹನ್ನೆರಡು ಅಂದ್ರೆ ಆರಂಭಿಕ ಬೆಲೆ ಐದು ಇದ್ದಾಗ ಬೇಡಿಕೆ ಹದಿನೈದು ಇರ್ತದ. ಅಂತಿಮ ಬೆಲೆ ಏಳಾದಾಗ ಬೇಡಿಕೆ ಎಷ್ಟಾಗ್ತದ? ಹನ್ನೆರಡು ಆಗ್ತದ. ಅಂತಂದ್ರೆ ಹದಿನೈದು ಹತ್ತು ಹನ್ನೆರಡು. ಇಲ್ಲಿ ಈ ಹದಿನೈದರಲ್ಲಿ ಹನ್ನೆರಡನ್ನು ಮೈನಸ್ ಮಾಡಿದಾಗ ಈಕ್ವಲ್ ಟು ಎಷ್ಟು ಬರ್ತದ? ಮೂರು ಬರುತ್ತೆ. ಈ ಮೂರು ಇದು ಒಂದು ಪರ್ಸೆಂಟೇಜ್ ಅಲ್ಲಿ ಕನ್ವರ್ಟ್ ಮಾಡ್ಬೇಕು ನಾವು. ಎದ್ರಲ್ಲಿ ಕನ್ವರ್ಟ್ ಮಾಡ್ಬೇಕ್ರಿ? ಪರ್ಸೆಂಟೇಜ್ ಅಲ್ಲಿ. ಈ ಸೂತ್ರ ಹಾಕೊಂಡು ಪರ್ಸೆಂಟೇಜ್ ಬೇಡಿಕೆಯಲ್ಲಿ ಬದಲಾವಣೆ ಬೇಡಿಕೆಯಲ್ಲಿ ಬದಲಾವಣೆ ಹಾ ಇಲ್ಲಿ ಈಕ್ವಲ್ ಟು ಇದು ವ್ಯತ್ಯಾಸ ಎಷ್ಟಿದೆ? ಇಲ್ಲಿ ಮೂರು ಇದೆ. ಮೂರು ಭಾಗಿಸು ಹದಿನೈದು ಇಂಟು ನೂರಂತ ಇದು ಪರ್ಸೆಂಟೇಜ್ ಕಂಡು ಹಿಡಿತಕ್ಕಂಥ ಮೆಥಡ್. ಇಲ್ಲಿ ನೋಡಿ, ಇದರ ಪರ್ಸೆಂಟೇಜ್ ಇಲ್ಲೇ ಕಂಡು ಮೂರು ಇಂಟು ನೂರು ಮುನ್ನೂರು ಭಾಗಿಸು ಹದಿನೈದು. ಇಲ್ಲಿ ಹದಿನೈದು ಒಂದ್ಲೆ ಹದಿನೈದು ಎರಡನೇ ಮೂವತ್ತು ಹೋಗುತ್ತೆ. ಈ ಜೀರೋ ಹೀಗೆ ಇಡೋಣ. ಅಂತಂದ್ರೆ ಬೇಡಿಕೆಯಲ್ಲಿ ಪರ್ಸೆಂಟ್ ಬೇಡಿಕೆಯಲ್ಲಿನ ಬದಲಾವಣೆ ಎಷ್ಟಾಯ್ತು? ಇಪ್ಪತ್ತು. ಹೌದಾ? ಅದೇ ರೀತಿಯಾಗಿ ಬೆಲೆಯಲ್ಲಿನ ಬದಲಾವಣೆ ಕಂಡುಹಿಡಿಬೇಕು. ಬೆಲೆಯಲ್ಲಿನ ಬದಲಾವಣೆ, ಈ ಬೆಲೆಯಲ್ಲಿನ ಬದಲಾವಣೆ ಈಕ್ವಲ್ ಟು ಇಲ್ಲಿ ನೋಡಿ, ಮೂಲ ಬೆಲೆ ಎಷ್ಟಿದೆ ಅಂದ್ರೆ ಆರಂಭಿಕ ಬೆಲೆ ಐದಿದೆ, ಅಲ್ಲಿಂದ ಅಂತಿಮ ಬೆಲೆ ಏಳಾಗಿದೆ. ಆರಂಭಿಕ ಬೆಲೆ ಐದು ಮೈನಸ್ ಏಳು, ಇದು ಐದರಲ್ಲಿ ಮೈನಸ್, ಹೌದಾ, ಏಳರಲ್ಲಿ ಮೈನಸ್ ಎರಡು ಐದು ತೆಗೆದಾಗ ಈಕ್ವಲ್ ಟು ಎಷ್ಟು ಬರ್ತದೆ? ಈ ಎರಡು ಬರ್ತಕ್ಕಂಥದ್ದು. ಇದು ಸ್ವಲ್ಪ ಈ ಕಡೆ ಬರೋಣ, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ. ಇಲ್ಲಿ ಬೆಲೆ ಎಲ್ಲಿ ಈ ಬೆಲೆಯಲ್ಲಿ ಬದಲಾವಣೆ ಐದು, ಹೌದಾ, ಇದು ಮೈನಸ್ ಏಳು ಈಕ್ವಲ್ ಟು ಎಷ್ಟು ಅಂತಂದ್ರೆ ಈ ಎರಡು. ಈ ಎರಡರಲ್ಲಿ ಇಲ್ಲಿ ಪರ್ಸೆಂಟೇಜ್ ಅಲ್ಲಿ ನಾವು ಅದನ್ನು ಕನ್ವರ್ಟ್ ಮಾಡ್ಕೋಬೇಕು. ಈ ಪರ್ಸೆಂಟೇಜ್ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡಾಗ ಯಾವ ರೀತಿ ಬರುತ್ತೆ ನೋಡೋಣ. ಫಸ್ಟ್ ಪರ್ಸೆಂಟೇಜ್ ಬೆಲೆಯಲ್ಲಿ ಬದಲಾವಣೆ, ಬೆಲೆಯಲ್ಲಿ ಬದಲಾವಣೆ, ಈ ಬೆಲೆಯಲ್ಲಿ ಬದಲಾವಣೆಯಲ್ಲಿ ಪರ್ಸ್ ಎರಡು ಭಾಗಿಸು ಎಷ್ಟಿದೆ? ಐದು ಮೂಲ ಬೆಲೆ ಅಥವಾ ಆರಂಭಿಕ ಬೆಲೆ ಐದು ಇಂಟು ನೂರಕ್ಕೆ ಪರ್ಸೆಂಟೇಜ್ ತೆಗಿಬೇಕಾಗಿರ್ತಕ್ಕಂಥದ್ದು. ಐದು ಎರಡು ಎಷ್ಟು? ಇದು ಇದು ಎರಡು ಅಂತೂ ನೂರು ಇಂಟು ಮಾಡಿದಾಗ ಐದು ಎರಡೇ ಇದು ಎರಡು ಇಂಟು ನೂರು ಇಲ್ಲಿ ಎರಡು ನೂರು ಆಗುತ್ತೆ, ಹೌದಾ? ಭಾಗಿಸು ಐದು ಎಷ್ಟದ? ಐದು, ಐದು ಒಂದ್ಲೆ ಐದು ನಾಲ್ಕಲೆ ಹೋಗ್ತದೆ ಇಪ್ಪತ್ತು, ನಾಲ್ಕು ಇಲ್ಲಿಟ್ಟೆವು, ಇದು ಒಂದ್ ಜೀರೋ ಏನಿದೆಯಲ್ಲ ಈ ಕಡೆ ಜೀರೋ ಇರ್ತಕ್ಕಂಥದ್ದು. ಅಂತಂದ್ರೆ ನಾವು ಬೆಲೆಯಲ್ಲಿ ಶೇಕಡಾವಾರು ಬದಲಾವಣೆ ಎಷ್ಟಾಯ್ತು?
ನಲ್ವತ್ತು ಆಗ್ತಕ್ಕಂಥದ್ದು. ಸಾರಿ, ಎಷ್ಟಾಗ್ತರಿ? ಐದು ಒಂದ್ಲೆ ಐದು ನಾಲ್ಕಲೆ ಇಪ್ಪತ್ತೈದು, ಜೀರೋ ನಲ್ವತ್ತು ಆಗಿರ್ತಕ್ಕಂಥದ್ದು. ಈಗ ನಾವು ಶೇಕಡಾವಾರು ಬಿಡಿಸ್ಕೊಂಡೆವು. ಈಗ ಏನ್ ಮಾಡ್ಬೇಕಂದ್ರೆ ಸೂತ್ರ ಪ್ರಕಾರ ಅಂದ್ರೆ ಪರ್ಸೆಂಟೇಜ್ ಬೇಡಿಕೆಯಲ್ಲಾದ ಬದಲಾವಣೆ ಎಷ್ಟು? ಇಪ್ಪತ್ತು. ಹಾಗೆ ಬೆಲೆಯಲ್ಲಾದ ಬದಲಾವಣೆ ಎಷ್ಟು? ನಲವತ್ತು. ಇದನ್ನು ಸೂತ್ರದ ಮುಖಾಂತರ ನಾವು ಬಿಡಿಸ್ಕೊಂಡಾಗ ಈಗ ಗೊತ್ತಾಗುತ್ತೆ ಏನಂತಕ್ಕಂಥದ್ದು. ಇದೇ ಸೂತ್ರ ಇಲ್ಲಿ ಹಾಕ್ತಾರೆ, ಇಡಿ ಮುಂದುವರೆದು ಎಲೆಕ್ಟ್ರಿಸಿಟಿ ಡಿಮ್ಯಾಂಡ್ ಈಕ್ವಲ್ ಟು ಬೇಡಿಕೆಯಲ್ಲಾದ ಬದಲಾವಣೆ ಎಷ್ಟು? ಇಪ್ಪತ್ತು. ಹಾಗೆ ಭಾಗಿಸು ಪ್ರತಿಶತದಲ್ಲಿ ಬೆಲೆಯಲ್ಲಾದ ಬದಲಾವಣೆ ನಲವತ್ತು. ಹೌದ್ರಿ? ಈಗ ನಾವು ಭಾಗಿಸ್ಬೇಕಾಗಿರ್ತಕ್ಕಂಥದ್ದು ಈ ಜೀರೋ ಕ್ಯಾನ್ಸಲ್ ಮಾಡ್ರಿ, ಈ ಜೀರೋ ಕ್ಯಾನ್ಸಲ್ ಮಾಡ್ರಿ, ಈ ಎರಡರಲ್ಲಿ ನಾಲ್ಕು ಹೋಗೋದಿಲ್ಲ. ಈಗ ಏನ್ ಮಾಡ್ಬೇಕಂತಂದ್ರೆ ಈ ತರ ನಾವು ಭಾಗಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಾಲ್ಕು ಭಾಗಿಸು ಎರಡು. ಹೌದ್ರಿ? ಆ ಕಾರಣಕ್ಕಾಗಿ ಈ ನಾಲ್ಕು ದೊಡ್ಡ ಸಂಖ್ಯೆ ಆಗ್ತಾ ಎರಡು ಹೋಗಲ್ಲ. ಆ ಕಾರಣಕ್ಕಾಗಿ ಇಲ್ಲೊಂದು ಶೂನ್ಯವನ್ನು ಇಟ್ಕೊಂಡು ಇಲ್ಲಿ ಶೂನ್ಯ ಇಟ್ಕೊಂಡು ಒಂದು ಪಾಯಿಂಟ್ ಇಟ್ಕೋಬೇಕು. ನಾಲ್ಕು ಐದ್ಲೆ ಎಷ್ಟು? ಇಪ್ಪತ್ತಾಗ್ತಾರೆ. ಇಪ್ಪತ್ತಕ್ಕೆ ಹೋಯ್ತಾ ಜೀರೋ ಜೀರೋ ನಾಲ್ಕಲ್ಲಿ ಇದು ಜೀರೋ ಜೀರೋ ಅಂತಂದ್ರೆ ಜೀರೋ ಪಾಯಿಂಟ್ ಐದು ಎಷ್ಟು ಬಂತ್ರಿ ಇದು? Equal to zero point five ಅಂತಂದ್ರೆ ಇಲ್ಲಿ E D E D equal to zero point five ಅಂದ್ರೆ ಒಂದಕ್ಕಿಂತ ಬ್ರಾಕೆಟ್ ಇದೆ, ಅರ್ಥ ಏನು? ಒಂದಕ್ಕಿಂತ ಕಡಿಮೆ ಅಂತ ಅರ್ಥ ಕೊಡುತ್ತದೆ. ಎಲೆಕ್ಟ್ರಿಸಿಟಿ ಡಿಮ್ಯಾಂಡ್ ಒಂದಕ್ಕಿಂತ ಕಡಿಮೆ ಅಂತಂದ್ರೆ ಜೀರೋ ಪಾಯಿಂಟ್ ಫೈವ್ ಅಂತಂದ್ರೆ ಇದು ಅರ್ಧದಷ್ಟು ಆಗ್ತಕ್ಕಂಥದ್ದು. ನಾವು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯರಿ ಅಂತಂದಾಗ ಇಡಿ ಎಷ್ಟು ಬರ್ತದೆ? ಜೀರೋ ಪಾಯಿಂಟ್ ಫೈವ್. ಯಾಕಂದ್ರೆ ಹೋದ್ರೆ ಇಲ್ಲಿ ನೋಡಿ, ಆರಂಭಿಕ ಬೆಲೆಯಲ್ಲಿ ಐದು ರೂಪಾಯಿ ಇದ್ದಾಗ ಹದಿನೈದು ಬೇಡಿಕೆ ಮಾಡಿದೆವು ಮತ್ತು ಅಂತಿಮ ಬೆಲೆಯಲ್ಲಿ ಏಳು ರೂಪಾಯಿ ಆದಾಗ, ಬೆಲೆ ಏಳು ರೂಪಾಯಿ ಆದಾಗ ನಾವು ಬೇಡಿಕೆ ಏನಾಗ್ತದೆ ಇಲ್ಲಿ ಕಡಿಮೆ ಆಗ್ತದ.
ಈ ಬೇಡಿಕೆ ಕಡಿಮೆ ಆದಾಗ ನಮ್ಗೆ ಏನಾಗಿದೆ ಅಂತಂತಂದ್ರೆ ಈ ಇದರ ಸ್ಥಿತಿ ಸ್ಥಾಪಕತ್ವ, ಸ್ಥಿತಿ ಸ್ಥಾಪಕತ್ವ ಅಂತಂದ್ರೆ ಇದರದ ಒಂದು ಪ್ರಕ್ರಿಯೆ ಅಂತ ನಾವು ಕರಿತೇವೆ. ಏನ್ ಕರಿತೇವೆ? ಒಂದು ಸ್ಥಿತಿ ಸ್ಥಾಪಕತ್ವ ಅಂತಂದ್ರೆ ಪ್ರಕ್ರಿಯೆ ಅಂದ್ರೆ ಬೆಲೆ ಬೇಡಿಕೆಯಲ್ಲಾದ ಬದಲಾವಣೆಯಿಂದ ಭಾಗಿಸು ಬೆಲೆಯಲ್ಲಾದ ಬದಲಾವಣೆ. ಈ ಒಂದು ಪ್ರಕ್ರಿಯೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಏನು? ಪ್ರಕ್ರಿಯೆ. ಈ ಒಂದು ಪ್ರಕ್ರಿಯೆಯಲ್ಲಿ ಈ ತರ ನಾವು ಕಂಡುಹಿಡಿದಿರ್ತಕ್ಕಂಥ ಲೆಕ್ಕ ಆಗಿರ್ತಕ್ಕಂಥದ್ದು. ಇದು ನೀವು ಇನ್ನೊಂದ್ಸಲ ಬೇಕಾದ್ರೆ ನೋಡ್ಕೊಳ್ಳಿ ಯಾವ ರೀತಿ ಆಗ್ತದ್ರೆ. ಬೆಲೆ ಐದು ಇದ್ದಾಗ ನಾವು ಯಾವಾಗ್ಲೂ ಕೂಡ ಬೇಡಿಕೆ ಹೆಚ್ಚಳ ಇರುತ್ತೆ, ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗ್ತದೆ. ಅಂತಂದ್ರೆ ಬೆಲೆಯಲ್ಲಿ ಬದಲಾವಣೆ ಆದಾಗ ಬೇಡಿಕೆಯಲ್ಲಾಗಿರ್ತಕ್ಕಂಥ ಬದಲಾವಣೆಯನ್ನು ನಾವು ಸ್ಥಿತಿಸ್ಥಾಪಕತ್ವ ಅಥವಾ ಪ್ರಕ್ರಿಯೆ ಅಂತ ಕರಿತೇವೆ. ಇದು ತಮಗೆ ಎಕ್ಸಾಮ್ದಲ್ಲಿ ಈ ನಾಲ್ಕು ಅಂಕದ ಪ್ರಶ್ನೆ ಇದ್ದಿರ್ತಕ್ಕಂಥದ್ದು. ಇದು ಫೋರ್ ಮಾರ್ಕ್ಸ್ ಈ ಕ್ವಶನ್ ಇದ್ದಿರ್ತಕ್ಕಂಥದ್ದು. ತಾವುಗಳನ್ನು ಇಷ್ಟು ಬಿಡಿಸಿದ್ದೇ ಆದ್ರೆ ನಿಮ್ಗೆ ನಾಲ್ಕು ಅಂಕವನ್ನು ಸಿಗ್ತಕ್ಕಂಥದ್ದು. ಈ ರೀತಿಯಾಗಿ ಇಲ್ಲಿವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಥ ಒಂದು ಕಠಿಣ ಪ್ರಶ್ನೆಗಳಿಗೆ, ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಹಾಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ತಮಗೆ ಉತ್ತರಗಳನ್ನು ಬಿಡಿಸುತ್ತಾ ಈಸಿಯಾಗಿ ನಿಮ್ಗೆ ಅತ್ಯಂತ ಸರಳೀಕೃತವಾಗಿ ಈ ಒಂದು ಮಾಹಿತಿಯನ್ನು ತಮಗೆ ಶೇರ್ ಮಾಡ್ತೀನಂತ ಮಾತನ್ನು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.